ಮುಚ್ಕೊಂಡು ಎಲ್ಲ ಮರ್ತೋಗ್ಬೇಕು. ಏನು ಯೋಚನೆ ಇಲ್ಲ, ಆರಾಮಾಗಿ ಕೂತ್ಕೋಬೇಕು. ಏನು ಕಾಣಿಸ್ತಾ ಅದನ್ನು ಗಮನಿಸಬೇಕು. ಯೋಚನೆ ಬಂದರೆ ಉಸಿರಾಟ ಗಮನಿಸಬೇಕು. ಚಶ್ಮಾ ತೆಗೆದು ಬಿಡ್ರಿ, ಮೊಬೈಲು ಸೈಲೆಂಟಲ್ಲಿ ಇಟ್ಬಿಡ್ರಿ, ಎರಡು ಬೆರಳು ಜೋಡಿಸ್ಕೊಂಡು ತೊಡೆ ಮೇಲೆ ಇಟ್ಕೊಳ್ರಿ, ಕುರ್ಚಿ ಮೇಲೆ ಕೂತ್ಕೊಂಡು ಎರಡು ಪಾದಗಳು ಒಂದು ಪಾದದ ಮೇಲೆ ಒಂದು ಪಾದ ಹಾಕ್ಕೊಳ್ರಿ, ಕಣ್ಣು ಮುಚ್ಕೊಳ್ರಿ. ಇನ್ನು ಯಾರೂ ಕಣ್ಣು ಬಿಡಬೇಡ್ರಿ, ನಾನು ಹೇಳುವವರೆಗೆ ಕಣ್ಣು ಮುಚ್ಕೊಳ್ರಿ. ಈ ದೇಹ ಮರ್ತೋಗೋಣ, ನಮ್ಮ ಜೀವನ ಮರ್ತೋಗೋಣ, ಕೆಲಸ ಮರ್ತೋಗೋಣ, ನಮ್ಮನ್ನೇ ನಾವು ಮರೆಯೋಣ, ರಿಲ್ಯಾಕ್ಸ್ ಆಗೋಣ. ದೇಹ ಭಾವನದಿಂದ ಧ್ಯಾನ ಮಾಡಬಾರ್ದ್ರಿ. ಕಣ್ಣು ಬಿಡಬೇಡ್ರಿ, ಕಣ್ಣು ಮುಚ್ಕೊಳ್ರಿ, ನೋಡೋದೇನಿಲ್ಲ ಇಲ್ಲಿ. ದೇಹ ಭಾವನದಿಂದ ಧ್ಯಾನ ಮಾಡಬಾರ್ದು. ನಾನು ಆತ್ಮ, ನಾನು ಚೈತನ್ಯ, ಕೇವಲ ಈ ದೇಹದ ಒಳಗಿರೋ ಚೈತನ್ಯ ಆತ್ಮ ಅಲ್ಲ ನಾನು. ಇಡೀ ಜಗತ್ತದಲ್ಲಿರುವ ಸರ್ವ ಜೀವ ಪ್ರಾಣಿ ಕೋಟಿ ಒಳಗೆ ತುಂಬಿರೋ ಆ ಭಗವಂತ ನಾನೇ, ನಾನೇ ಶಿವ, ಆತ್ಮ ರಾಮ, ನಾನೇ ರಾಮ, ಅಹಂ ಬ್ರಹ್ಮಸ್ಮಿ, ನಾನೇ ಬ್ರಹ್ಮ ಅಂತ ಒಪ್ಪಿಕೊಂಡು ಧ್ಯಾನ ಮಾಡಿದ್ದರೆ ಆ ದೈವ ಸ್ಥಿತಿಯಲ್ಲಿ ಇರ್ತೀವ್ರಿ ನಾವು. ಕಟ್ಟ ಕಾಣಿಸ್ತಾ ಇದ್ರೆ ಕಟ್ಟನೇ ಗಮನಿಸ್ರಿ. ಚೂರು ಬೆಳಕು, ಪ್ರಕಾಶವಾದ ಬೆಳಕು, ಬಣ್ಣಗಳು, ಸೂರ್ಯ, ಚಂದ್ರ, ನಕ್ಷತ್ರ, ಜ್ಯೋತಿ ಸ್ವರೂಪ, ಒಂದು ಚುಕ್ಕೆ, ಒಂದು ಗೀತೆ, ಯಾವುದೇ ಬೆಳಕು ಕಾಣಿಸ್ಲಿ ಏನಾಗಬೇಕು? ಆಹ್ವಾನಿಸಿಕೋಬೇಕು ಮನಸ್ಸುದಿಂದ. ಈ ಬೆಳಕು ನನ್ನ ದೇಹದ ಸಬ ಸಕಲ ಜೀವಕಣಗಳ ಒಳಗೆ, ನನ್ನ ಆತ್ಮದ ಅಣು ಪರಮಾಣುಗಳ ಒಳಗೆ ತುಂಬೋಗಿ ಜಗತ್ತೆಲ್ಲ ವ್ಯಾಪಿಸಿ ಸಸ್ಯಾರ ಜಗತ್ತಿಗೆ, ಧ್ಯಾನ ಜಗತ್ತಿಗೆ, ಪಿರಮಿಡ್ ಜಗತ್ತಿಗೆ ಉಪಯೋಗವಾಗಬೇಕು. ಆತ್ಮ ಈ ಬೆಳಕಿನ ಒಳಗೆ ಪ್ರವೇಶವಾಗಿ ಧ್ಯಾನ ಮಾಡಿ ಈ ಬೆಳಕು ಎಲ್ಲಿ ಕರ್ಕೊಂಡ್ರೆ ಅಲ್ಲಿ ಹೋಗಬೇಕಂತ ಸಂಕಲ್ಪ ಇಟ್ಕೋಬೇಕ್ರಿ. ಋಷಿಗಳು, ಯೋಗಿಗಳು, ದೇವತೆಗಳು, ಇವ್ರನ್ನೆಲ್ಲರನ್ನ ನಾವು ಮಾಸ್ಟರ್ಸ್ ಅಂತೀವ್ರಿ. ಇವರು ಕಾಣಿಸ್ತಾರ, ಅದೃಶ್ಯವಾಗ್ತಾರೆ. ಅದಕ್ಕೆ ಏನು ಮಾಡಬೇಕು? ಮೊದಲೇ ಸಂಕಲ್ಪ ಇಟ್ಕೋಬೇಕು.
ಯಾವ ಮಾಸ್ಟರ್ ಕಾಣಿಸಿದ್ದರೇನು, ಆತ್ಮ ಮಾಸ್ಟರ್ ಜೊತೆಗೆ ಧ್ಯಾನ ಮಾಡಬೇಕು. ಆ ಮಾಸ್ಟರ್ ಆತ್ಮ ಚೈತನ್ಯ, ಈ ಆತ್ಮ ಚೈತನ್ಯ ಒಂದಾಗಬೇಕಂತ ಅನ್ಕೊಂಡು ಮನಸ್ಸುದಿಂದ ಪ್ರಶ್ನೆ ಹಾಕ್ರಿ. ನಿಮ್ಮ ಜೊತೆಗೆ ಜೀವನ ಮಾಡಿದ್ರೆ ಆ ಜನ್ಮ ತೋರಿಸಂದ್ರೆ ತೋರಿಸ್ತಾರ, ನಿಮ್ಮ ಹಿಂದಿನ ಜನ್ಮ ತೋರಿಸಂದ್ರೆ ತೋರಿಸ್ತಾರ. ಯಾವ ಲೋಕಕ್ಕೆ ಕರ್ಕೊಂಡು ಹೋಗಂದ್ರೆ ಆ ಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ, ಹಿಮಾಲಯ ಕರ್ಕೊಂಡು ಹೋಗಂದ್ರೆ ಹಿಮಾಲಯ ಕರ್ಕೊಂಡು ಹೋಗ್ತಾರೆ. ಯಾವುದೇ ಪ್ರಶ್ನೆ ಹಾಕಿದ್ರೆ ಉತ್ತರ ಕೊಡ್ತಾರೆ. ಮನಸ್ಸುದಿಂದ ಸಂಕಲ್ಪ, ಮನಸ್ಸುದಿಂದ ಪ್ರಶ್ನೆ, ಮನಸ್ಸುದಿಂದ ಉತ್ತರ. ಯಾರೂ ಕಣ್ಣು ಬಿಡಬೇಡ್ರಿ. ಯೋಚನೆ ಬಂದರೆ ಉಸಿರಾಟ ಕಡೆ ಗಮನ. ಸಹಜವಾಗಿ ಮೂಗು ಕೊನೆಯಿಂದ ಮೂಗು ತುದಿವರೆಗೆ ಒಳಗೋಗೋ ಸ್ಪರ್ಶ, ಹೊರಗೆ ಬರೋ ಸ್ಪರ್ಶ. ಯಾರೂ ಕಣ್ಣು ಬಿಡಬಾರ್ದು. ಒಂದು ಹತ್ತು ಹದಿನೈದು ನಿಮಿಷ ಧ್ಯಾನ ಮಾಡೋದು ನಾವು.